ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಹೂತ ಆರೋಪ ಕೇಸ್ಗೆ ಸಂಬಂಧಿಸಿದಂತೆ ಶವಹೂತಿಟ್ಟ ಆರೋಪ ಪ್ರಕರಣದ SIT ತನಿಖೆಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮೂವತ್ತೆಂಟು UDR ಪ್ರಕರಣಗಳ ದಾಖಲೆಯೇ ಮಿಸ್ಸಿಂಗ್. ಅಸಹಜ ಸಾವುಗಳ ದಾಖಲೆ ಹಿಂದೆ ಬಿದ್ದಂತ ಎಸ್ಐಟಿಗೆ ಭಾರೀ ಕಗ್ಗಂಟಿಗ. ಈ ದಾಖಲೆಗಳೇ ಸಿಗ್ತಾ ಇಲ್ಲ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಹೇಳಿದ್ರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮಾಜಿ ಅಧ್ಯಕ್ಷರೇ ಹೇಳ್ತಾ ಇದ್ರು, ನಮ್ಮ ನೇತೃತ್ವದಲ್ಲೇ ಇವೆಲ್ಲ ವಿಲೇವಾರಿ ಆಗಿದೆ ಅಂತ. ಆದ್ರೆ ಮೂವತ್ತೆಂಟು ಅಸಹಜ ಸಾವುಗಳ ಬಗ್ಗೆ ತೀವ್ರ ತನಿಖೆಗೆ SIT ಅಧಿಕಾರಿಗಳಿಗೆ ನೀಡಿದ್ರು. ಪಂಚಾಯಿತಿ ವಿಲೇವಾರಿ ಮಾಡಿದ್ದ ಮೂವತ್ತೆಂಟು ಶವಗಳ ಬಗ್ಗೆ ತನಿಖೆ ನಡೀತಾ ಇದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳೇ ಇಲ್ಲ ಅಲ್ಲಿ. ಧರ್ಮಸ್ಥಳ ಗ್ರಾಮದಲ್ಲಿ ವಿಲೇವಾರಿ ಮಾಡಿದ್ದಂತ ಗ್ರಾಮ ಪಂಚಾಯಿತಿ ಅಸಹಜ ಸಾವುಗಳಲ್ಲಿ ಗುರುತು ಪತ್ತೆಯಾಗದ ಕಾರಣ ಶವಗಳ ವಿಲೇವಾರಿ ನಡೆದಿತ್ತು. ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಬೇಕಲ್ಲ. ಪುರುಷನೋ ಸ್ತ್ರೀನೋ, ಎಷ್ಟು ವರ್ಷದವರು, ಹೇಗ್ ಸಾವನ್ನಪ್ಪಿದ್ರು, ಯಾವ ರೀತಿಯಾಗಿತ್ತು ಶವ ಸಿಕ್ಕಂತ ಸಂದರ್ಭದಲ್ಲಿ ಪರಿಸ್ಥಿತಿ, ಇದೆಲ್ಲವೂ ಕೂಡ ದಾಖಲೆ ಬೇಕು. ಎಲ್ಲಿಗೆ ವಿಲೇವಾರಿ ಮಾಡಿದ್ರು, ಯಾರು ಮಾಡಿದ್ರು, ಅದ್ಯಾವ ದಾಖಲೆಗಳು ಕೂಡ ಸಿಕ್ಕಿಲ್ಲ ಗ್ರಾಮ ಪಂಚಾಯಿತಿಯಲ್ಲಿ. ಈ ಬಗ್ಗೆ ಪೊಲೀಸ್ ಠಾಣೆಗಳಲ್ಲಿ ಲಭ್ಯವಾಗ್ತಾ ಇಲ್ಲ ದಾಖಲೆಗಳು. ಪೊಲೀಸ್ ಠಾಣೆಗೆ ಸಿಗ್ಬೇಕಾಗಿತ್ತು. ಅಲ್ಲಿ ಹೋಗಿ SIT ಅಧಿಕಾರಿಗಳು ವಿಚಾರಿಸಿದ್ರೆ ಈ ಮೂವತ್ತೆಂಟು ಶವಗಳಿಗೆ ಸಂಬಂಧಪಟ್ಟಂತೆ ಅಸಹಜ ಸಾವುಗಳು ಅಂತ ಏನ್ ಹೇಳ್ತಾರೆ, ಆ ಸಾವುಗಳಿಗೆ ಸಂಬಂಧಪಟ್ಟಂತ ಯಾವುದೇ ದಾಖಲೆಗಳಿಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ನೋಡಿದ್ರೆ ನಾವೇ ನೇತೃತ್ವ ವಹಿಸಿ ಆ ಶವದ ಗುರುತು ಸಿಗ್ಲಿಲ್ಲ, ಎಲ್ಲಿ ಅವರು ಅಂತ ಗೊತ್ತಾಗ್ಲಿಲ್ಲ, ಹಾಗಾಗಿ ಗುರುತು ಸಿಗದ ಕಾರಣ ನಾವೇ ವಿಲೇವಾರಿ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಆದ್ರೆ ಆ ಸಂದರ್ಭದಲ್ಲಿ ಯಾರಿದ್ರು, ಯಾರ ಶವ ವಿಲೇವಾರಿ ಆಗಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ಬೇಕಲ್ಲ. ಅದ್ಯಾವ ಡಾಕ್ಯುಮೆಂಟ್ಸ್ ಕೂಡ ಈಗ ಗ್ರಾಮ ಪಂಚಾಯಿತಿಯಲ್ಲೂ ಇಲ್ಲ, ಪೊಲೀಸ್ ಠಾಣೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲೂ ಕೂಡ ಇಲ್ಲ. ಹೀಗಾಗಿ SIT ಅಧಿಕಾರಿಗಳಿಗೆ ಇದೇ ಕಗ್ಗಂಟು. ಈಗ ಶವ ವಿಲೇವಾರಿ ಮಾಡಿಸಿದ್ದು ಗ್ರಾಮ ಪಂಚಾಯಿತಿನೇ ಆದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಪೊಲೀಸ್ ಸ್ಟೇಷನ್ನಲ್ಲಿ ಇರ್ಬೇಕಿತ್ತಲ್ವಾ, ಯಾಕಿಲ್ಲ? ಇದರ ಜಾಡನ್ನ ಹಿಡಿದು ಈಗ SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ನೇತೃತ್ವದಲ್ಲಿ ನಿಜಕ್ಕೂ ಕೂಡ ಶವಗಳ ವಿಲೇವಾರಿ ಆಗಿದ್ದೇ ಆದ್ರೆ ದಾಖಲೆಗಳು ಇರಬೇಕಾಗಿತ್ತು.